ದೀಪಾವಳಿಯಲ್ಲಿ ಬರತಕ್ಕಂತಹ ಪ್ರತಿಯೊಂದು ಹಬ್ಬದ ಆಚರಣೆಯ ವೈಶಿಷ್ಟ್ಯವನ್ನು, ಮಹತ್ವವನ್ನು, ವಿಶಿಷ್ಟತೆಯನ್ನು ನಾವು ತಿಳಿದುಕೊಳ್ಳೋಣ. ದೀಪಾವಳಿಯ ಪ್ರಥಮ ದಿವಸವಾಗಿರತಕ್ಕಂತಹ ಅಂದರೆ ತ್ರಯೋದಶಿ ದಿವಸ ನೀರು ತುಂಬುವ ಹಬ್ಬ ಅಂಥೇಳಿ ಹೇಳ್ತಾರೆ. ಅಂದರೆ ಈ ನರಕ ಚತುರ್ಥಿಯ ದಿವಸ ಅಭ್ಯಂಜನ ಸ್ನಾನವನ್ನು ಮಾಡಬೇಕು. ಅದಕ್ಕೆ ಪೂರ್ವಭಾವಿಯಾಗಿ ಹಿಂದಿನ ದಿವಸ ಆ ಸ್ನಾನವನ್ನು ಮಾಡುವುದಕ್ಕೋಸ್ಕರ ನಾವು ಉಪಯೋಗಿಸ್ತಕ್ಕಂತಹ ಪಾತ್ರೆಯನ್ನು ಹಂಡೆ ಅಂಥೇಳಿ ಹೇಳ್ತಾರೆ, ಅಥವಾ ದೊಡ್ಡ ಪಾತ್ರೆ ಇರ್ಬೋದು, ಇನ್ನಿತರ ಯಾವುದೇ ರೀತಿಯಾದಂತಹ ಸ್ನಾನಕ್ಕೆ ಉಪಯೋಗಿಸ್ತಕ್ಕಂತಹ ನೀರನ್ನು ಶೇಖರಿಸುವಂತಹ ಪಾತ್ರೆಗೆ ಪೂಜೆಯನ್ನು ಶುಭ್ರವಾಗಿ ಅದನ್ನು ಶುಚಿಗೊಳಿಸಿ ಅದಕ್ಕೆ ಪೂಜೆಯನ್ನು ಮಾಡತಕ್ಕಂತಹ ಒಂದು ವಿಶೇಷವಾದಂತಹ ಕ್ರಮ ಏನಿದೆ ಅದಕ್ಕೆ ನೀರು ತುಂಬುವ ಹಬ್ಬ ಅಂಥೇಳಿ ಹೇಳ್ತಾರೆ. ಅದರಿಂದ ಇದನ್ನು ತ್ರಯೋದಶಿಯ ದಿವಸ ಸಾಯಂಕಾಲದಲ್ಲಿ ಮಾಡತಕ್ಕಂಥದ್ದು. ಆ ದಿವಸದಲ್ಲಿ ವಿಶೇಷವಾಗಿ ಸ್ನಾನದ ಪಾತ್ರಗಳನ್ನು ಶುದ್ಧವಾಗಿ ತೊಳೆದು ಅದಕ್ಕೆ ಶುದ್ಧವಾಗಿರತಕ್ಕಂತಹ ನೀರನ್ನು ತುಂಬಿ ಅದನ್ನು ಪೂಜೆಯನ್ನು ಮಾಡಬೇಕು ಅಂಥೇಳಿ ಹೇಳ್ತಾರೆ. ಅದಕ್ಕೆ ನಿರ್ದಿಷ್ಟವಾದಂತಹ ಕೆಲವೊಂದು ಹಿಂಡಲಗಿ ಬಳ್ಳಿಯನ್ನು ಸುತ್ತತಕ್ಕಂಥದ್ದು, ಅಪಾಮಾರ್ಗ ಅಂದರೆ ಉತ್ತರಾಣಿ ಬಳ್ಳಿಯನ್ನು ಸುತ್ತತಕ್ಕಂಥದ್ದು, ಇವೆಲ್ಲವೂ ಕೂಡ ಅದೇ ವಿಶೇಷವಾಗಿ ಆ ದಿವಸ ಆಚರಣೆಯನ್ನು ಮಾಡಿ ಆ ಅಭ್ಯಂಜನಕ್ಕೆ ನಾವು ಪೂರ್ವಭಾವಿಯಾಗಿ ತಯಾರಿಯನ್ನು ಮಾಡಿಕೊಳ್ಳತಕ್ಕಂಥದ್ದು ಅಥವಾ ದೀಪಾವಳಿಗೆ ಪೂರ್ವ ತಯಾರಿ ಅಂತ ಹೇಳಿ ಹೇಳಬಹುದು. ಯಾವುದೇ ಹಬ್ಬ, ವ್ರತ, ಪೂಜೆ ವಿಧಿವಿಧಾನಗಳನ್ನು ಆಚರಿಸಬೇಕಾದರೆ ನಾವು ಸ್ನಾನವನ್ನು ಮಾಡಬೇಕು. ಪ್ರತಿಯೊಂದರಲ್ಲೂ ಕೂಡ ಸ್ನಾನಕ್ಕೆ ವಿಶೇಷವಾದಂತಹ ಮಹತ್ವ ಇರುವುದರಿಂದ ಅದರಲ್ಲೂ ಕೂಡ ದೀಪಾವಳಿಯಲ್ಲಿ ನಾವು ಮಾಡತಕ್ಕ ಅಭ್ಯಂಜನ ಸ್ನಾನ ಅದಕ್ಕೆ ವಿಶೇಷವಾದಂತಹ ಮಹತ್ವ ಇರುವುದರಿಂದ ನಾವು ಹಿಂದಿನ ದಿವಸ ನೀರು ತುಂಬುವ ಹಬ್ಬವೇ ಅಂಥೇಳಿ ಅದು ಪ್ರಚಾರವನ್ನು ಪಡೆದಿರತಕ್ಕಂಥದ್ದು ನಾವು ನೋಡ್ಬೋದು. ಜೊತೆಯಲ್ಲಿ ರಾತ್ರಿಯಲ್ಲೂ ಕೂಡ ಅಳಿಂದಿರು ಮಕ್ಕಳೊಂದಿಗೆ ಸರಸ ಸಲ್ಲಾಪವನ್ನು ಮಾಡಿ ಸಂತೋಷ ಕೂಟಗಳನ್ನು ಕೂಡ ಆ ದಿವಸ ದೇವರ ಧ್ಯಾನದಲ್ಲಿ ಕಳೆಯಬೇಕು ಅಂತೇಳಿ ಹೇಳಿದ್ದಾರೆ. ಯಾಕೆಂದರೆ ಪ್ರಾತಃ ಕಾಲದಲ್ಲಿ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮುಂಜಾನೆ ಸ್ನಾನವನ್ನು ಮಾಡಬೇಕಾಗುತ್ತೆ. ಆದ್ದರಿಂದ ಆ ದಿವಸ ಜಾಗರಣೆಯನ್ನು ಮಾಡತಕ್ಕಂಥದ್ದು ಕೂಡ ವಿಶೇಷವಾಗಿ ದೀಪಾವಳಿಯ ಮಹಾಲಕ್ಷ್ಮಿ ಪೂಜೆಯ ದಿವಸ ಇರ್ಬೋದು, ಈ ದಿವಸ ಇರ್ಬೋದು, ಇವುಗಳನ್ನು ಕೂಡ ಆಚರಣೆಯನ್ನು ಮಾಡಬಹುದು. ಜೊತೆಯಲ್ಲಿ ಈ ದಿವಸ ತ್ರಯೋದಶಿಯ ದಿವಸ ಯಮದೀಪದಾನ ಅನ್ನತಕ್ಕಂಥದ್ದು ಇದೆ. ಅಂದರೆ ಯಮನ ಪ್ರೀತ್ಯರ್ಥವಾಗಿ ದೀಪದಾನವನ್ನು ಮಾಡಿದರೆ, ದೀಪವನ್ನು ಪ್ರಜ್ವಲಿಸಿದರೆ, ಅಂದರೆ ದೀಪವನ್ನು ಹಚ್ಚಿದರೆ ಯಮ ಅಪಮೃತ್ಯು ಪೀಡೆ ಉಂಟಾಗುವುದಿಲ್ಲ ಅನ್ನತಕ್ಕಂಥದ್ದು. ಯಮನಿಗೆ ಮೃತ್ಯು ದೇವತೆ ಅಂತೇಳಿ ಹೇಳ್ತೀವಿ, ಯಮನಿಗೆ ಯಮ ಧರ್ಮರಾಜ ಅಂತೇಳಿ ಹೇಳ್ತೀವಿ. ದುಷ್ಟರಿಗೆ ಯಮ, ಧಾರ್ಮಿಕರಿಗೆ ಸಾತ್ವಿಕರಿಗೆ ಧರ್ಮರಾಜನಾಗಿರತಕ್ಕಂಥದ್ದು. ಆದ್ದರಿಂದ ಯಮನ ಆರಾಧನೆ ನರಕಾಸುರ ಪ್ರೀತ್ಯರ್ಥವಾಗಿ ಮಾಡತಕ್ಕಂಥದ್ದು, ಬಲಿಯ ಪ್ರೀತ್ಯರ್ಥ ಬಲಿಪಾಡ್ಯಮೆಯನ್ನು ಮಾಡತಕ್ಕಂಥದ್ದು, ಹೀಗೆ ಎಲ್ಲ ನಾವು ಕೆಲವೊಂದು ಇಂತಹ ದೇವತೆ ಕ್ರೂರವಾಗಿರದ ಉಗ್ರವಾಗಿರತಕ್ಕಂತಹ ದೇವತೆಗಳು ಅಥವಾ ರಾಕ್ಷಸರು ಅಂತ ಏನು ಹೇಳ್ತೀವಿ, ಅವರದ್ದೇ ನಿಮಿತ್ತವಾಗಿ ಈ ದೀಪಾವಳಿ ಹಬ್ಬವನ್ನು ನಾವು ಆಚರಿಸ್ತೀವಿ. ಅಂದರೆ ತಮ್ಮ ಅಜ್ಞಾನದಿಂದ ಅಂದರೆ ದುಷ್ಟತೆಯಿಂದ ಶಿಕ್ಷಣೆ ಮತ್ತು ಶಿಷ್ಟ ರಕ್ಷಣೆಯನ್ನು ಮಾಡಿರ್ತಕ್ಕಂತಹ ವಿಶೇಷವಾದಂತಹ ಪರ್ವಕಾಲಗಳು ಏನಿದೆ ಅದೆಲ್ಲವೂ ಕೂಡ ದೀಪಾವಳಿಯಲ್ಲಿ ಬರುತ್ತೆ. ಅದು ಕೂಡ ಇದರ ಹಿನ್ನೆಲೆ. ಆದ್ದರಿಂದ ಈ ತ್ರಯೋದಶಿಯ ದಿವಸ ದೀಪವನ್ನು ಹಚ್ಚಬೇಕು.
ದೀಪವನ್ನು ಯಮನ ಪ್ರೀತ್ಯರ್ಥವಾಗಿ ಹಚ್ಚತಕ್ಕ ಕಾರ್ತಿಕಸ್ಯಾಸಿತೆ ಪಕ್ಷೇ ತ್ರಯೋದಶ್ಯಾಂ ನಿಶಾಮಹೇ ಯಮದೀಪಂ ಬಹಿರ್ದಧ್ಯಾತ ಅಪಮೃತ್ಯು ವಿನಶ್ಯತಿ ಅಂಥೇಳಿ ಹೇಳ್ತಾರೆ. ತ್ರಯೋದಶಿಯ ದಿವಸ ಅಂದರೆ ನೀರು ತುಂಬುವ ಹಬ್ಬದ ದಿವಸ ನೀವು ದೀಪವನ್ನು ಹಚ್ಚತಕ್ಕಂಥದ್ದು, ದೀಪವನ್ನು ದಾನವನ್ನು ಮಾಡಿದರೆ ತ್ರಯೋದಶ್ಯಾಂ ನಿಶಾಮಕೆ, ತ್ರಯೋದಶಿ ಅಂದರೆ ಸಾಯಂಕಾಲದಲ್ಲಿ, ನಿಶಾಮಕೆ ರಾತ್ರಿ ಕಾಲದಲ್ಲಿ ದೀಪದಾನವನ್ನು ನೀವು ಮಾಡಿದರೆ, ಯಮದೀಪ ಅಂಥೇಳಿ ಅದಕ್ಕೆ ಹೆಸರು, ಅದನ್ನು ದಾನವನ್ನು ಮಾಡಿದರೆ ಅಪಮೃತ್ಯು ವಿನಶ್ಯತಿ, ಅಂಥವರಿಗೆ ಅಕಾಲ ಮೃತ್ಯು ಅಂದರೆ ಚಿಕ್ಕ ಆಯುಸ್ಸು ಮುಗಿಯದೆ ಮರಣ ಹೊಂದತಕ್ಕಂಥದ್ದು, ಆಕಸ್ಮಿಕಗಳಲ್ಲಿ ಮರಣ ಹೊಂದತಕ್ಕಂಥದ್ದು, ಆತ್ಮಹತ್ಯೆ ಮಾಡಿಕೊಳ್ಳತಕ್ಕಂತಹ ಬುದ್ಧಿ ಇಂತಹದ್ದೆಲ್ಲ ಬರುವುದಿಲ್ಲ. ಅಂದರೆ ದೀರ್ಘಾಯುಸ್ಸು, ಆಯುಸ್ಸು ಎಷ್ಟು ವರ್ಷ ಇದೆ ಅಷ್ಟು ಆರೋಗ್ಯಕರವಾಗಿ ಬದುಕ್ತಾರೆ ಆ ಯಮರಾಜನ ಒಂದು ಅನುಗ್ರಹ ಆಶೀರ್ವಾದದಿಂದ ಅಂಥೇಳಿ. ಆದ್ದರಿಂದ ಈ ಯಮದೀಪ ದಾನವನ್ನು ದೀಪ ಪ್ರಜ್ವಲನೆಯನ್ನು ತ್ರಯೋದಶಿ ದಿವಸ ಮಾಡತಕ್ಕಂತಹ ಒಂದು ವಿಶೇಷವಾದಂತಹ ಪ್ರಕ್ರಿಯೆ ಏನಿದೆ, ಇದರಿಂದ ನಾವು ಅನಾರೋಗ್ಯ ಮತ್ತು ಅಪಮೃತ್ಯುವಿಂದ ಅದರಿಂದ ಪಾರಾಗಬಹುದು ಅನ್ನತಕ್ಕಂಥ ಇದರ ಹಿನ್ನೆಲೆ ಆಗಿರುವುದರಿಂದ ಆ ಯಮನನ್ನು ಪ್ರೀತ್ಯರ್ಥವಾಗಿ ದೀಪದಾನವನ್ನು ಮಾಡಬೇಕು. ನಂತರದಲ್ಲಿ ಆ ಯಮನನ್ನು ನಾವು ವಿಶೇಷವಾಗಿ ಪೂಜೆಯನ್ನು ಮಾಡತಕ್ಕಂಥದ್ದು ಕೂಡ ನಂತರದ ದಿವಸದಲ್ಲಿ, ಅಂದರೆ ನರಕ ಚತುರ್ದಶಿಯ ದಿವಸ ನಾವು ಮಾಡಬೇಕಾಗತ್ತೆ. ಇದು ನರಕ ಚತುರ್ದಶಿಗೆ ಪೂರ್ವಭಾವಿಯಾಗಿ ಮಾಡತಕ್ಕಂತಹ ಒಂದು ನೀರು ತುಂಬುವ ಒಂದು ಶಾಸ್ತ್ರ ಇರಬಹುದು, ಯಮದೀಪ ದಾನ ಇರಬಹುದು, ಯಮನ ಪ್ರೀತ್ಯರ್ಥವಾಗಿ ದೀಪ ಪ್ರಜ್ವಲನೆಯನ್ನು ಮಾಡತಕ್ಕಂಥದ್ದಿರಬಹುದು. ಇದೆಲ್ಲವೂ ದೀಪಾವಳಿಯ ಪ್ರಥಮ ದಿವಸದ ಆಚರಣೆ ಅಂಥೇಳಿ ಹೇಳಬಹುದು. ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.